ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ದಿನಗಳಲ್ಲಿ ಹೆಚ್ಚಾಗಿ ವಿದ್ಯಾರ್ಥಿಗಳಲ್ಲಿ ಪರೀಕ್ಷೆಯ ಭಯ ಕಾಡ್ತಾ ಇರುತ್ತೆ. ಭಯ ಇತ್ತು ಅಂದರೆ ಆತಂಕ ಶುರು ಆಗುತ್ತೆ. ಈ ಆತಂಕ ಭಯವನ್ನು ಕಡಿಮೆ ಮಾಡೋದು ಹೇಗೆ? ಹಾಗಾದರೆ ಬನ್ನಿ, ಇದಕ್ಕೆ ಸಂಬಂಧಿಸಿದ ಮಂತ್ರವನ್ನು ನೋಡೋಣ. ಇದರ ಟೆಕ್ಸ್ಟನ್ನು ಕೂಡ ಈ ವಿಡಿಯೋದಲ್ಲಿ ಹಾಕಿದ್ದೇನೆ. ಸರಸ್ವತಿ ಗಾಯತ್ರಿ ಮಂತ್ರ. ಓಂ ವಾಗೀಶ್ವರ್ಯೇ ವಿದ್ಮಹೇ ವಾಗ್ವಾದಿನ್ಯೇ ಧೀಮಹಿ ತನ್ನೋ ಸರಸ್ವತಿ ಪ್ರಚೋದಯಾತ್. ಓಂ ವಾಗೀಶ್ವರ್ಯೇ ವಿದ್ಮಹೇ ವಾಗ್ವಾದಿನ್ಯೇ ಧೀಮಹಿ ತನ್ನೋ ಸರಸ್ವತಿ ಪ್ರಚೋದಯಾತ್. ಈ ಮಂತ್ರವನ್ನು ಪಠಿಸುವುದರಿಂದ ಯಾವೆಲ್ಲ ಪ್ರಯೋಜನಗಳು ಆಗ್ತವೆ ಅಂತ ನೋಡೋಣ. ಈ ಮಂತ್ರವನ್ನು ಪಠಿಸುವುದರಿಂದ ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಚುರುಕುಗೊಳಿಸುತ್ತದೆ. ಇತರ ದೊಡ್ಡ ಘಟನೆಗಳ ಮೊದಲು ಭಯಭೀತರಾಗುವವರ ಇಂದ್ರಿಯಗಳನ್ನು ಶಾಂತಗೊಳಿಸಬಹುದು. ವಿದ್ಯಾರ್ಥಿಗಳಲ್ಲಿ ಪರೀಕ್ಷೆಯ ಭಯವನ್ನು ಕೂಡ ನಿವಾರಿಸುತ್ತದೆ.